ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರ ತವರೂರಲ್ಲೇ ಸುಸಜ್ಜಿತ ಆಸ್ಪತ್ರೆಯೇನೂ ಇದೆ. ಆದರೆ ರೋಗಿಗಳಿಗೆ ಚಿಕಿತ್ಸೆ ಕೊಡಲು ವೈದ್ಯರೇ ಇಲ್ಲ. ಇದೆಂತಹ ದುಸ್ಥಿತಿ ನೋಡಿ. ಹೌದು, ಸೊರಬದಲ್ಲಿ ಇರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವು ವೈದ್ಯರುಗಳಿಲ್ಲದೆ ರೋಗಿಗಳು ಪರದಾಡುವಂತಾಗಿದೆ. ಸೊರಬದಲ್ಲಿ ಸುಸಜ್ಜಿತ ಆಸ್ಪತ್ರೆ ಇದ್ದರೂ ಕೂಡ ಕೆಲ ವೈದ್ಯರ ಕೊರತೆಯಿಂದಾಗಿ ಬೇರೆ ತಾಲೂಕುಗಳಿಗೆ ರೋಗಿಗಳನ್ನು ಕಳುಹಿಸಿಕೊಡುವಂತಹ ದುಸ್ಥಿತಿ ಎದುರಾಗಿದೆ.
ಇಲ್ಲಿ ಎಲ್ಲ ತರದ ಫೆಸಿಲಿಟಿಗಳಿದ್ದಾವೆ. ಲೇಡೀಸಿಗೆ ಸಂಬಂಧಪಟ್ಟ ಲೇಡೀಸ್ ಡಾಕ್ಟರ್ಗಳು ಇಲ್ಲ. ಆದ್ದರಿಂದ ನಮಗೆ ಏನಾರ ಚಿಕಿತ್ಸೆ ಬೇಕಾದರೆ ಬೇರೆ ಕಡೆಗೆ ಬರೆದು ಕೊಡುತ್ತಾರೆ. ಆದರೆ ಇಲ್ಲಿ ಲೇಡೀಸಿಗೆ ಲೇಡೀಸೇ ಡಾಕ್ಟ್ರು ಬೇಕಾಗಿದೆ ಅಂತ ನಾವು ವಿನಂತಿಸಿಕೊಳ್ಳುತ್ತೇವೆ.
ಹಾಸ್ಪೆಟ್ಲಿಗೆ ಬಂದಿದ್ದೇವೆ. ನಮ್ಗೆ ಇಲ್ಲಿ ಏನು ಕೊರತೆ ಇದೆ ಅಂತ ಹೇಳಿದರೆ ಲೇಡೀಸ್ ಡಾಕ್ಟ್ರದ್ದು ಕೊರತೆ ಇದೆ. ಡಿಲಿವರಿ ಪೇಷಂಟ್ಗಳು ಬರ್ತಾ ಇರ್ತಾರೆ, ಸಿಜ್ರಿನ್ ಇಲ್ಲ ಇಲ್ಲಿ. ಹೊರಗಡೆಯಿಂದ ಡಾಕ್ಟ್ರು ಎಂಟು ದಿನಕ್ಕೆ ಒಂದ್ಸಲಿ ಬರಬೇಕು, ನೋಡಬೇಕು. ಆ ಥರ ಇಲ್ಲಿ ಸೌಲಭ್ಯ. ಬಾಕಿದೆಲ್ಲ ಚೆನ್ನಾಗಿ ಸೌಲಭ್ಯ ಇದೆ, ಡಾಕ್ಟ್ರು ಪ್ರತಿಯೊಂದು ಚೆನ್ನಾಗಿದೆ. ಆ ಮನಕಟ್ಟೆ ಡಾಕ್ಟ್ರು ಒಂದು ಇಲ್ಲ ಇಲ್ಲಿ. ಆಮೇಲೆ ಡಿಲಿವರಿ ಮಾಡಿಸೋದು, ಸಿಜ್ರಿನ್ ಮಾಡೋ ಡಾಕ್ಟ್ರ್ ಇಲ್ಲ ಲೇಡೀಸು. ಅದೊಂದು ಕೊರತೆ ಇರೋದ್ರಿಂದ ಇಲ್ಲಿ ಅಗತ್ಯವಾಗಿ ಅದು ಬೇಕು.
ಇಲ್ಲೆಲ್ಲ ಫೆಸಿಲಿಟಿ ಚೆನ್ನಾಗಿದೆ. ಬಟ್ ಅರವಳಿಕೆ ತಜ್ಞರು ಸ್ವಲ್ಪ ಕಮ್ಮಿ ಇದ್ದಾರೆ ಮತ್ತು ಲೇಡೀಸ್ ಹಾಸ್ಪಿಟ್ಲ್ ಡಾಕ್ಟ್ರ್ ಯಾರೂ ಇಲ್ಲ. ಅವ್ರು ಸ್ವಲ್ಪ ಬಂದರೆ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅಲ್ಲಿ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ ಇಲ್ಲಿ. ಅರವಳಿಕೆ ತಜ್ಞರು ಮತ್ತು ಲೇಡೀಸ್ ಡಾಕ್ಟ್ರು, ಲೇಡೀಸ್ ತಜ್ಞರು ಅದು ಸ್ವಲ್ಪ ಕಮ್ಮಿ ಇದೆ. ಅದು ಸ್ವಲ್ಪ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗುತ್ತೆ ವ್ಯವಸ್ಥೆ.
Soraba ಆಸ್ಪತ್ರೆಯಲ್ಲಿ ಸ್ತ್ರೀ ತಜ್ಞರು, ಅರವಳಿಕೆ ತಜ್ಞರು ಹಾಗೂ ಫಿಸಿಷಿಯನ್ ಇಲ್ಲದ ಕಾರಣ ಪಕ್ಕದ ತಾಲೂಕುಗಳಾದ ಸಾಗರ, ಸಿದ್ದಾಪುರ, ಶಿಕಾರಿಪುರ, ಶಿವಮೊಗ್ಗಕ್ಕೆ ಕಿಲೋಮೀಟರ್ ಗಟ್ಟಲೆ ರೋಗಿಗಳು ಅಲೆದಾಡುವ ಸ್ಥಿತಿ ಎದುರಾಗಿದೆ. Soraba ತಾಲೂಕಿನ ಆಸ್ಪತ್ರೆಗೆ ಕಾಯಕಲ್ಪ ವೀಕ್ಷಣೆಗೆ ಬಂದಂತಹ ಡಾಕ್ಟರ್ ಪರಪ್ಪ ಅವರು ಆಸ್ಪತ್ರೆಯ ಸ್ಥಿತಿಗತಿಯನ್ನು ಅವಲೋಕಿಸಿದಾಗ ಇಲ್ಲಿನ ವಾಸ್ತವ ಸ್ಥಿತಿ ಅವರಿಗೆ ಅರಿವಾಗಿದೆ. ವೈದ್ಯರ ಕೊರತೆ ಎದ್ದು ಕಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾ ಡಿಎ ಅವರ ಗಮನಕ್ಕೆ ತಂದು ಆದಷ್ಟು ಬೇಗ ವೈದ್ಯರ ಕೊರತೆಯನ್ನು ನೀಗಿಸ್ತೇವೆ ಎಂದು ಹೇಳಿದ್ದಾರೆ.
ಈಗ ನಾನೀಗ ಒಂದು ಒಳಗಡೆ ಹೋಗಿ ಒಂದು ನೋಡ್ಕೊಂಬಂದಿದ್ದೇನೆ. ಅಂದರೆ ಕ್ಲೀನಿಂಗ್ ಎಲ್ಲ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ರೋಗಿಗಳ ಸಂಖ್ಯೆನೂ ಜಾಸ್ತಿ ಇದೆ. ಯಾಕಂದರೆ ನಾವು ರೋಗಿಗಳ ಸಂಖ್ಯೆ ಜಾಸ್ತಿ ಯಾವಾಗ ಆಗುತ್ತೆ ಅಂತಂದರೆ ಇಲ್ಲಿ ಚೆನ್ನಾಗಿ ಚಿಕಿತ್ಸೆ ಸಿಗುತ್ತೆ ಅಂತಂದಾಗ ಮಾತ್ರ ಇಲ್ಲಿ ಬರ್ತಾರೆ. ಯಾಕಂದರೆ ಚಿಕಿತ್ಸೆ ಸರಿಯಾಗಿ ಸಿಗಲಿಲ್ಲ ಅಂತಂದರೆ ಬೇರೆ ಬೇರೆ ಕಡೆ ಹೋಗ್ತಾರೆ. ಯಾಕಂದರೆ ಇಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ಆನವಟ್ಟಿ ಕಡೆ, ಬೇರೆ ಕಡೆಯಿಂದ ಬರ್ತಕ್ಕಂಥದ್ದು ಎಲ್ಲ ರೋಗಿಗಳು ಇಲ್ಲಿ ಬರ್ತಾರೆ. ಮತ್ತು ಇಲ್ಲಿ ಬರ್ತಾರೆ, ಇಲ್ಲಿಂದ Soraba ಆದಮೇಲೆ ಮತ್ತೆ ಅಲ್ಲಿ ಸಾಗರ ಬರ್ತಾರೆ. ಏನಾಗುತ್ತೆ, ನಮ್ಮದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸೌಕರ್ಯಗಳನ್ನು ಉಪಯೋಗಿಸ್ಕೊಂಡು ನಾವು ಉತ್ತಮ ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು. ಏಕೆಂದರೆ ಯಾವುದೇ ರೋಗಿಗಳು ಇಲ್ಲಿ ಬಡವ ಶ್ರೀಮಂತ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ಎಲ್ಲರಿಗೂ ಒಂದೇ ಥರ ಚಿಕಿತ್ಸೆ ಇರುತ್ತೆ. ರೋಗಿಗಳು ಚೆನ್ನಾಗಿ ಇದಾಗೋಗ್ಬೇಕು ಅನ್ನೋದು ನಮ್ಮದು ಉದ್ದೇಶ. ಹಾಗಾಗಿ ಈಗ ಕಾಯಕಲ್ಪ ಒಂದು ಅಸೆಸ್ಮೆಂಟಿಗೆ ನಾವು ಬಂದಿದ್ದೀವಿ. ಎಲ್ಲ ಒಳಗಡೆ ನೋಡ್ಕೊಂಬಿಟ್ಟು ಏನಾದರೂ ಇದ್ದರೆ, ಸಣ್ಣ ಪುಟ್ಟ ನ್ಯೂನತೆ ಇದ್ದರೆ ಅವು ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ. ಯಾಕಂದರೆ ಅದರಿಂದ ನಾವು ರಿಪೋರ್ಟ್ ಹಾಕಿದ್ರು ಅಟ್ಲೀಸ್ಟ್ ಅವ್ರಿಗೆ ಗೌರ್ಮೆಂಟಿಂದ ಅದಕ್ಕೆ ಏನಾದರೂ ದುರಸ್ತಿ ಆ ಥರ ಏನಾದರೂ ಮಾಡಲಿಕ್ಕೆ ಅವಕಾಶ ಇರ್ತದೆ ಅಂತೇಳಿ ಈ ಮೂಲಕ ಹೇಳೋದು.
Soraba ಹಾಸ್ಪಿಟ್ಲ್ ಎಕ್ವಿಪ್ಮೆಂಟಿಗೆ ಏನಾದರೂ ತೊಂದರೆಗಳು ಏನಾರು ಇದೆಯಾ ಸರ್?
ಅದು ಎಕ್ವಿಪ್ಮೆಂಟ್ಸನ್ನು ಒಳಗಡೆ ಹೋಗಿ ನೋಡಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ ಏನೇನು ಬೇಕಾಗಿತ್ತು.
ಬೇಕು.
ಯಾಕಂದ್ರೆ ಒಂದು ಸ್ಪೆಷಲಿಸ್ಟು ಇಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಯಾಕಂದರೆ ಗೈನಕಾಲಜಿಸ್ಟು ಇಲ್ಲ ಅನಿಸುತ್ತೆ. ಆಮೇಲೆ ಒಂದು ಪರ್ಮನೆಂಟ್ ಫಿಸಿಷಿಯನ್ ಪೋಸ್ಟು ಖಾಲಿ ಇದೆ ಅನಿಸುತ್ತೆ. ಮತ್ತು ಹಾಂ ಅನಸ್ತೀಸಿಯಾ, ಯಾಕಂದರೆ ಮೇಯ್ನಾಗಿ ಬೇಕಾಗಿರ್ತಕ್ಕಂಥದ್ದು ಮಕ್ಕಳ ತ ತಜ್ಞರು ಜೊತೆಗೆ ಮತ್ತು ಸ್ತ್ರೀರೋಗ ತಜ್ಞರು ಜೊತೆಗೆ ಅನಸ್ತೀಸಿಯಾ ಅರವಳಿಕೆ ತಜ್ಞರು. ಇವು ಯಾರಾದರೂ ಒಬ್ಬರು ಗೈನಕಾಲಜಿಸ್ಟ್ ಇದ್ದು ಸ್ತ್ರೀರೋಗ ತಜ್ಞರಿಗಿದ್ದು ಅನಸ್ತೀಸಿಯಾ ಇರಲಿಲ್ಲ ಅಂದರೂ ತೊಂದರೆನೇ. ಯಾಕಂದರೆ ಎಲ್ಲ ಒಂದು ಟೀಮ್ ವರ್ಕ್ ಇರ್ಬೇಕು. ಅದು ಅದು ಇದ್ರೆ ಮಾತ್ರ ಇಲ್ಲಿ ಸರಾಗವಾಗಿ ನಡ್ಕೊಂಡು ಹೋಗೋಕ್ಕೆ ಅನುಕೂಲ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು Soraba ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಕೊರತೆಯನ್ನು ನೀಗಿಸುವಂತಾಗಲಿ, ಇಲ್ಲಿಗೆ ಬರುವಂಥ ಬಡ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವಂತಾಗಲಿ ಎಂಬುದು ನಮ್ಮ news twelve kannada ವಾಹಿನಿಯ ಕಳಕಳಿ. Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.